ಕರಿವೃಷಭದೇಶಿಕೇಂದ್ರ ಮಹಾಸ್ವಾಮಿ ದೇವರ ಅಸ್ಯ ಇಷ್ಟಲಿಂಗದೇವರಾಭ್ಯ ನಮೋ ನಮಃ. ಇತಿ ಏಕಾದಶಹನುವಾಕೇನ ಷೋಡಶೋಪಚಾರ ಪೂಜ ಆರಾಧನಂ ಕರ್ಮ ಭವೇಯುಃ.
ಬ್ರಹ್ಮ ಮುರಾರಿ ಸುರಾರ್ಚಿತಲಿಂಗಂ ನಿರ್ಮಲ ಭಾಷಿತ
ಎಂಬ ಗುಡಿಯ ಒಳಗೆ ಲಿಂಗ ಪೂಜೆಯಾಗುತ್ತೈತೆ. ಲಿಂಗಕ್ಕೆ ಪ್ರಸನ್ನನಾಗಿ ಕಣ್ಗಳಿಗೆ ಕಾಣುತ್ತೈತೆ. ಲಿಂಗ ಪೂಜೆಯಾಗುತ್ತದಣ್ಣ ಯಾವಾಗ ನೋಡಲು ಲಿಂಗ ಪೂಜೆ ಕೋರುಗಟ್ಟಿ ಕೂಗುತ್ತೈತೆ. ಲಿಂಗ ಪೂಜೆಯಾಗುತ್ತದಣ್ಣ.
ಭವಹರ ಸಾಕಿನ್ನು ದಯ ಮಾಡಬೇಕು, ಭವಹರ ಸಾಕಿನ್ನು ದಯ ಮಾಡಬೇಕು.
ಋಷಿ ತಪೋವರಿಷೆ ಬ್ರಹ್ಮವರಿಷೆ ಸತ್ಯಂ ವರಿಷೆ ರಸ್ತ ಅಹಮಿದಾಮುಪಸ್ತರಣ ಉಪಸ್ತರಣ ಉಪಸ್ತರಣಂ ಮೇ ಪ್ರದಾನೆ ಪಶೂನಾಂ ಭೂಜಾದ.
ಭವರೋಗವನ್ನು ಕಳೆವ
ಶಿವಲಿಂಗ ಪೂಜಿಸಯ್ಯ,
ಶಿವಲಿಂಗ ಪೂಜಿಸಯ್ಯ.
ಶಿವಗೌಕ್ಯಕ್ಕಾಗಿ ಮುದದಿ,
ಶಿವಸೌಖ್ಯಕ್ಕಾಗಿ ಮುದದಿ,
ಗುರು ಸೇವೆಯನ್ನು ಮಾಡಿ,
ಗುರು ಸೇವೆಯನ್ನು ಮಾಡಿ,
ಸ್ಥಿರ ಸೌಖ್ಯಕ್ಕಾಗಿ ಮುದದಿ,
ಸ್ಥಿರ ಸೌಖ್ಯಕ್ಕಾಗಿ ಮುದದಿ,
ಗುರು ಸೇವೆಯನ್ನು ಮಾಡಿ,
ಗುರು ಸೇವೆಯನ್ನು ಮಾಡಿ,
ಗುರು ಪಾದವನ್ನು ಸ್ಮರಿಸಿ,
ಗುರುಪಾದವನ್ನು ಸ್ಮರಿಸಿ,
ಗುರು ಪಾದವನ್ನು ಸ್ಮರಿಸಿ,
ಗುರುಪಾದವನ್ನು ಸ್ಮರಿಸಿ,
ಗುರು ಕರುಣೆಯಿಂದ ಪಡೆವ
ಗುರು ಕರುಣೆಯಿಂದ ಪಡೆವ
ಶಿವಲಿಂಗ ಪೂಜಿಸಯ್ಯ,
ಶಿವಲಿಂಗ ಪೂಜಿಸಯ್ಯ.
ಶಿವಲಿಂಗ ಪೂಜೆಯಿಂದ,
ಶಿವಲಿಂಗ ಪೂಜೆಯಿಂದ,
ಶಿವಲಿಂಗ ಧ್ಯಾನದಿಂದ,
ಶಿವಲಿಂಗ ಧ್ಯಾನದಿಂದ,
ಶಿವಲಿಂಗ ನೋಟದಿಂದ,
ಶಿವಲಿಂಗ ಲೋಕದಿಂದ,
ಶಿವ ಪಥವ ಪಡೆದರಯ್ಯ,
ಶಿವ ಪಥವ ಪಡೆದರಯ್ಯ.
ಶಿವಲಿಂಗ ಪೂಜಿಸಯ್ಯ.
ಶಿವಲಿಂಗ ಪೂಜಿಸಯ್ಯ.
ಶಿವಲಿಂಗ ಪೂಜೆಗೈದು
ಶಿವಲಿಂಗ ಪೂಜೆಗೈದು
ಶಿವಶರಣರೆಲ್ಲಾದರೆಯೋ.
ಶಿವಶರಣರೆಲ್ಲದರೆಯೋ.
ಶಿವರೂಪದಿಂದ ಬಾಳಿ.
ಶಿವರೂಪದಿಂದ ಬಾಳಿ.
ಶಿವರೂಪದಿಂದ ಬಾಳಿ.
ಶಿವರೂಪದಿಂದ ಬಾಳಿ.
ಶಿವ ಪಥವ ಪಡೆದರಯ್ಯ.
ಶಿವ ಪಥವ ಪಡೆದರಯ್ಯ.
ಶಿವಲಿಂಗ ಪೂಜಿಸಯ್ಯ.
ಶಿವಲಿಂಗ ಪೂಜಿಸಯ್ಯ.
ಶಿವಲಿಂಗ ಪೂಜಿಸಯ್ಯ.
ಶಿವಲಿಂಗ ಪೂಜಿಸಯ್ಯ.
ಶಿವಲಿಂಗ ಪೂಜೆಗೈದು
ಶಿವಲಿಂಗ ಪೂಜೆಗೈದು
ಶಿವ ಶರಣರೆಲ್ಲ ಧರೆಯೋ.
ಶಿವ ಶರಣರೆಲ್ಲದರೆಯೋ.
ಶಿವರೂಪದಿಂದ ಬಾಳಿ.
ಶಿವರೂಪದಿಂದ ಬಾಳಿ.
ಶಿವರೂಪದಿಂದ ಬಾಳಿ.
ಶಿವರೂಪದಿಂದ ಬಾಳಿ.
ಶಿವ ಪಥವ ಪಡೆದರಯ್ಯ.
ಶಿವ ಪಥವ ಪಡೆದರಯ್ಯ.
ಶಿವಲಿಂಗ ಪೂಜಿಸಯ್ಯ.
ಶಿವಲಿಂಗ ಪೂಜಿಸಯ್ಯ.
ಶಿವಲಿಂಗ ಪೂಜಿಸಯ್ಯ.
ಶಿವಲಿಂಗ ಪೂಜಿಸಯ್ಯ.
ಸಾಂಬಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾ ಹರ ನಮಃ ಪಾರ್ವತೀಪತಿ ಶಿವ ಹರ ನಮಃ.
ಮಹಾದೇವ. ಮಹಾದೇವ.
ಒಂದು ನಗರದ ಗಣಪತಿ ಪ್ರತಿ ವರ್ಷ ಭವ್ಯವಾಗಿರ್ತಕ್ಕಂಥ ಸೇವೆ ನಿರಂತರವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು. ಇತಿಹಾಸವನ್ನು ನಾವು ನೆನೆಸಿಕೊಂಡಾಗ ಬ್ರಿಟಿಷ್ ಸತಿಗಳು ಆ ಗಣಪತಿಯ ಒಂದು ಸಂಘಟನೆಯಲ್ಲಿ ಸಂಕಲ್ಪ, ದರ್ಶನ, ಅರ್ಚನೆ, ಅರ್ಪಣದಲ್ಲಿ ಪಾಲ್ಗೊಳ್ಳತಕ್ಕಂಥದ್ದು ನಾವು ಕಂಡಾಗ ಅಲ್ಲಿರ್ತಕ್ಕಂಥ ಗಣ್ಯಮಾನ್ಯ ವ್ಯಕ್ತಿಗಳು ಹೇಳಿದರು, ಬ್ರಿಟಿಷರ ಕಾಲದಲ್ಲಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ನಾವು ಈ ಬಾಂಬೆನಲ್ಲಿ ಈ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಬ್ರಿಟಿಷರನ್ನು ನಾವು ಹೋರಾಟ ಮಾಡಿ ಗೆದ್ವಿ ಅಂತಕ್ಕಂಥ ಮಾತನ್ನ ಆ ಒಂದು ಸಮಿತಿಯವರು ಹೇಳಿರ್ತಕ್ಕಂಥ ಮಾತು ನಮ್ಮ ಕಿವಿಗೂ ಬಿತ್ತು. ಅಲ್ಲಿ ಗಣಪತಿಯನ್ನು ನೋಡಬೇಕು, ಬಹಳ ವೈಭವಪೂರ್ವವಾಗಿರ್ತಕ್ಕಂಥ ರಾಜಮನೆತನದ ಗಣಪತಿಯನ್ನು ನಾವು ನೋಡಿದಾಗ ಎಲ್ಲ ಒಡವೆ ವಸ್ತುವನ್ನು ಧರಿಸಿ, ಚಿನ್ನವನ್ನ ಧರಿಸಿ ಗಣಪತಿಯನ್ನು ಸ್ಥಾಪನೆ ಮಾಡಿ ಅದು ತಿಂಗಳಗಟ್ಟಲೆ ಏಕಾದಶಿ ಮಾಡಿ ಆ ಗಣಪತಿಯನ್ನು ವಿರಾಜಮಾನಗೊಂಡಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂಥ ದರ್ಶನ ಬಹಳ ಕಣ್ಣು ತುಂಬ ನೋಡ್ತಕ್ಕಂಥದ್ದಿತ್ತು. ಅಲ್ಲಿ ಗಣಪತಿ ಒಡವೆಯನ್ನ ಇಟ್ಟು ಅದಕ್ಕೆ ಇನ್ಸುಲೇಷನ್ ಮಾಡಿಸಿವಂತ ಹೇಳಿದ್ರು ಅವರು. ಮೂವತ್ತೈದು ಕೋಟಿ ಹಣವನ್ನು ಇನ್ಸುರೆನ್ಸ್ ಮಾಡಿಸಿದಾರಂತ ಹೇಳಿದ್ರು. ಎಷ್ಟು ಭವ್ಯವಾಗಿ ನಡೆದಿರ್ತಕ್ಕಂಥ ಲಕ್ಷಗಟ್ಟಲೆ ಜನ ಬರ್ತಕ್ಕಂಥವ್ರು. ನಾವು ಕೂಡ ದರ್ಶನಕ್ಕೆ ಹೋಗ್ಬೇಕಂದಾಗ ಈಗ ಬಾಂಬೆನಿಂದ ಬಂದಿರತಕ್ಕಂಥ ಪರಮೇಶ್ ಮತ್ತು ಕಿಶೋರ್ ಬೆಂಗಳೂರಿನವರು ಮತ್ತು ಜಗಣ್ಣನವರು ಬಂದಿದ್ದಾರೆ. ಆ ಗಣಪತಿಯ ವ್ಯವಸ್ಥೆಯನ್ನ ದರ್ಶನ ಮಾಡಕ್ಕೆ ಹೋಗಬೇಕು ಅಂದಾಗ ನಮ್ಮ ಪರಮೇಶಿ ಅವರು ತಮ್ಮ ಯುವಕರ ಸಂಘಟನೆಯಲ್ಲಿರ್ತಕ್ಕಂಥ ಆ ಸಮಿತಿಯವರು ಹೇಳಿ ಮತ್ತು ಕಿಶೋರ್ ಹೇಳಿ ನಮ್ಮ ಜಗದೀಶ್ ಅಣ್ಣವರು ಆ ಲಕ್ಷಗಟ್ಟಲೆ ಜನದ ಮಧ್ಯದಲ್ಲಿ ಕರ್ಕೊಂಡು ಹೋಗಿ ಗುರುಗಳ ಒಂದು ಗಣಪತಿಯ ದರ್ಶನ ಮಂಗಳಕರವಾಗಿರ್ತಕ್ಕಂಥ ಆಶೀರ್ವಾದವನ್ನ ಶ್ರೀಗಳಿಂದ ಅಲ್ಲಿ ಕೊಡಿಸಿದ್ರು ಅಂತಕ್ಕಂಥದ್ದನ್ನ ನಾವು ಕಂಡು ಬಹಳ ಸಂತೋಷವನ್ನು ವ್ಯಕ್ತಪಡಿಸಿರ್ತಕ್ಕಂಥವರಾದ್ವಿ. ಆ ಆಸ್ಟ್ರೇಲಿಯಾದಲ್ಲೂ ಕೂಡ ಭವ್ಯವಾಗಿರ್ತಕ್ಕಂಥ ಒಂದು ಸೇವೆ, ಆ ಒಂದು ಎಪ್ಪತ್ತೈದು ಸಾವಿರ ಎಕರೆ ಜಮೀನು, ಆತನ ಒಂದು ಟ್ರ್ಯಾಕ್ಟರ್ ಇತ್ತು, ನಾವು ನೋಡಿದ್ವಿ. ಭವ್ಯವಾಗಿರ್ತಕ್ಕಂಥ ಟ್ರ್ಯಾಕ್ಟರ್. ನಮ್ಮಲ್ಲಿ ಐದು ಲಕ್ಷ, ಎಂಟು ಲಕ್ಷ, ಹತ್ತು ಲಕ್ಷಕ್ಕೆ ಒಂದು ಲಕ್ಷ ಒಂದು ಟ್ರ್ಯಾಕ್ಟರ್ ತರ್ತೀವಿ ಅಂದ್ರೆ ಅವ್ರು ಟ್ರ್ಯಾಕ್ಟರ್ ಇಟ್ಟಿದ್ದು ಒಂಬತ್ತು ಕೋಟಿ ರೂಪಾಯಿ ಟ್ರ್ಯಾಕ್ಟರ್. ಇಂಥ ದೊಡ್ಡ ಟ್ರ್ಯಾಕ್ಟರ್ ಅಂದ್ರೆ ಎಲ್ಲ ಯಂತ್ರ ಮಾನವನೇ ಕೆಲಸ ಮಾಡಬೇಕಲ್ಲಿ. ಆ ಜಮೀನ್ದಾರನಲ್ಲಿರ್ತಕ್ಕಂಥ ಎಪ್ಪತ್ತೈದು ಸಾವಿರ ಎಕರೆ ಜಮೀನ್ದಾರ ಎರಡು ಸಾವಿರ ಹಸುವನ್ನು ಸಾಕಿದ್ದಾನೆ, ಆರು ಸಾವಿರ ಕುರಿ ಸಾಕಿದ್ದಾನೆ. ಅಂಥವನು ಕೂಡ ವ್ಯವಸ್ಥೆಯಲ್ಲಿ ಗುರುಗಳ ದರ್ಶನ ಮಾಡಿಕೊಂಡ್ರು. ಈ ಒಂದು ಇಷ್ಟಲಿಂಗ ಪೂಜೆಯಲ್ಲಿ ಪಾಲ್ಗೊಂಡು ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಶಿವಲಿಂಗೇಗೌಡರು ಈಗ ತಾನೇ ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶಿವಲಿಂಗೇಗೌಡರಿಗೆ ಆ ಸಿದ್ಧಿವಿನಾಯಕ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಮಾತನ್ನು ಹೇಳುತ್ತಾ, ಇನ್ನೊಂದು ವಿಶೇಷಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂದ್ರೆ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಸಂಘಟನೆಯಲ್ಲಿ ಪೂಜೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಸದ್ಭಕ್ತ ಮಹಾಶಯರಿಗೆ ಆ ಭಗವಂತ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಮುಂದಿನ ವಂದಾರ್ಪಣೆ ಕಾರ್ಯ ಮುಂಚಿತವಾಗಿಯೂ ತಡವಾಗಿ ಬಂದರೂ ಕೂಡ ನಮ್ಮ ತಾಲೂಕಿನ ನಾಯಕರು ಬಂದಿದ್ದಾರೆ. ಅವರು ಒಂದೆರಡು ನುಡಿ ಮಾತನ್ನು ಹೇಳಿ ಕಾರ್ಯಕ್ರಮ ಮುಕ್ತಾಯ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಎರಡು ಮಾತು.
ಸಮಾರಂಭದ ದಿವ್ಯ ಸ್ಥಾನಿ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ನೊಣವಿನಕೆರೆ ಅಜ್ಜಯ್ಯನವರ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರಿಗೆ ಮತ್ತು ಎಲ್ಲ ಭಕ್ತ ಮಹಾಶಯರಿಗೆ, ಗಣಪತಿ ಭಕ್ತ ಮಂಡಳಿಯವರಿಗೆ, ಎಲ್ಲ ಭಕ್ತ ಮಹಾಶಯರಿಗೆ ಮತ್ತೊಮ್ಮೆ ನನ್ನ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಮಹರ್ಷಿ ನಾರಾಯಣ ಗುರು ಅವರ ಜನ್ಮ ದಿನಾಚರಣೆ ಇದ್ದುದರಿಂದ ಸ್ವಲ್ಪ ತಡವಾಗಿ ಬಂದಿದ್ದೇವೆ. ದಯಮಾಡಿ ಪರಮಪೂಜ್ಯರು ಕ್ಷಮಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಇವತ್ತು ಪರಮಪೂಜ್ಯರು ಕಳೆದ ವಾರ ನಮ್ಮ ಬಾಳೆಹೊನ್ನೂರು ಮಠದ ಜಗದ್ಗುರುಗಳು ಇದೇ ಆಸ್ಥಾನ ಮಂಟಪದಲ್ಲಿ ಬಂದು ಆಶೀರ್ವಚನವನ್ನು ನೀಡಿ ಹೋಗಿದ್ರು. ಇವತ್ತು ನೊಣವಿನಕೆರೆ ಬುದ್ಧಿಯವರು ಬರ್ತಾ ಇದ್ದಾರೆ, ಬಂದಿದ್ದಾರೆ. ಈ ರೀತಿ ಇಂಥ ಧಾರ್ಮಿಕ ಸಮಾರಂಭಗಳಲ್ಲಿ ಪರಮಪೂಜ್ಯರು ಬಂದು ಆಶೀರ್ವಚನ ನೀಡೋದ್ರಿಂದ ನಮಗೆ, ಭಕ್ತ ಮಹಾಶಯರಿಗೆ, ನಮ್ಮೆಲ್ಲರಿಗೆ ಒಳ್ಳೇದಾಗುತ್ತೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ವೈಜ್ಞಾನಿಕವಾಗಿ ಪ್ರಪಂಚ ಯಾವುದೇ ಕಡೆ ಹೋಗ್ತಾ ಇದೆ, ನಮಗೆ ಅದು ಮುಖ್ಯ ಅಲ್ಲ. ಆದರೆ ನಮ್ಮ ಸನಾತನ ಧರ್ಮ, ನಮ್ಮ ಸನಾತನ ಇತಿಹಾಸ, ನಮ್ಮ ಪರಂಪರೆಗಳೇನಿದೆ, ಆ ಪರಂಪರೆಗಳ ಶಾಂತಿ ನೆಮ್ಮದಿಯನ್ನು ಕಂಡುಕೊಳ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಅಂತೇಳಿ ತಾವೆಲ್ಲ ಭಾವಿಸ್ಕೋಬೇಕಾಗುತ್ತೆ. ಈ ವೈಜ್ಞಾನಿಕ ಯುಗದಲ್ಲಿ ಶಾಂತಿ ನೆಮ್ಮದಿಗೆ ಬಹಳ ಅಡಚಣೆ ಆಗ್ತಾ ಇದೆ. ಶಾಂತಿ ನೆಮ್ಮದಿ ಬೇಕು ಅಂತ ಅಂದ್ರೆ ಪರಮಪೂಜ್ಯರ ಆಶೀರ್ವಾದದಲ್ಲಿ, ಅವರ ಕೃಪಾ ಕಟಾಕ್ಷದೊಂದಿಗೆ, ಅವರ ಆಶೀರ್ವಚನದ, ಅವರು ಹೇಳ್ತಕ್ಕಂಥ ಪ್ರವಚನಗಳ ಮೇಲೆ ನಮ್ಮ ಜೀವನವನ್ನು ನಾವು ಸಾಗಿಸ್ಕೊಂಡು ಹೋದ್ರೆ ಮುಂದೆ ನಾವು ಆದರ್ಶವಾಗಿ ಬದುಕಲಿಕ್ಕೆ ಕಾರಣ ಆಗುತ್ತೆ. ಇವತ್ತು ನಮ್ಮ ಆ ಕೆಲಸ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಭಾರತ ದೇಶದಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇದು ಬೇಕು. ಇದು ಇದ್ರೆ ಮಾತ್ರ ಮನುಷ್ಯ ಜೀವನ ಸಾರ್ಥಕ ಬದುಕನ್ನು ಆಗಲಿಕ್ಕೆ ಸಾಧ್ಯ. ಬಹುಶಃ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಬಂದು ಏನು ಆ ಭಗವಂತ ದಶಾವತಾರವನ್ನು ಎತ್ತಿ ಈ ಮನುಕುಲಕ್ಕೆ ಆದರ್ಶಗಳನ್ನ ಬಿಟ್ಟು ಹೋಗಿದ್ದಾರೋ, ಅದೇ ರೀತಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಅವತಾರವನ್ನು ಎತ್ತಿ ಅವತ್ತಿನ ದಿವಸ ಈ ಮನುಕುಲಕ್ಕೆ ಸಮಾನತೆಯ ಬದುಕನ್ನು ಕಲಿಸದೆ ಹೋಗಿದ್ರೆ, ಇದ್ದಂತ ಕೆಟ್ಟ ಕೆಲವೊಂದು ಲೋಪದೋಷಗಳನ್ನ ಬಸವಣ್ಣನವರು ತಿದ್ದದೆ ಹೋಗಿದ್ರೆ, ಬಹುಶಃ ಇವತ್ತು ಈ ಮನುಕುಲ ಬಹಳ ಕಷ್ಟ ಕಾರ್ಪಣ್ಯಗಳಿಗೆ ಸಿಗಬೇಕಾದಂಥ ಪರಿಸ್ಥಿತಿ ಇತ್ತು. ಅದನ್ನ ಬಹುಮುಖ್ಯವಾಗಿ ಬಸವಣ್ಣವರು ಬಗೆಹರಿಸಿ ಹೋಗಿದ್ದಾರೆ. ಅವರ ವಿಚಾರಧಾರೆಯಲ್ಲಿ ನಾವೆಲ್ಲ ಇವತ್ತು ಹೋಗ್ತಾ ಇದ್ವಿ, ಮುಂದೆಯೂ ಕೂಡ ನಾವೆಲ್ಲ ಹೋಗ್ಬೇಕಾಗತ್ತೆ ಅಂತಕ್ಕಂಥ ಮಾತನ್ನು ಹೇಳಿ, ನೊಣವಿನಕೆರೆ ಮಠ, ನೊಣವಿನಕೆರೆ ಅಜ್ಜಯ್ಯನವರ ಆಶೀರ್ವಾದ ಆ, ಬಹಳ ಮುಖ್ಯವಾಗಿ ಇವತ್ತು ಸಮಾಜಕ್ಕೆ ಬೇಕಾಗಿದೆ. ಎಲ್ಲಿ ನೋಡಿದರು ಇವತ್ತು ನೊಣವಿನಕೆರೆ ಮಠದ ಕೀರ್ತಿ ಬಹಳ ಉಜ್ವಲವಾಗಿರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಅಲ್ಲಿ ಆಶೀರ್ವಚನ ಬಹಳ ಚೆನ್ನಾಗಿದೆ. ಆ ಆಶೀರ್ವಚನದಲ್ಲೇ ನಾನು ರಾಜಕಾರಣಕ್ಕೆ ಬಂದಂಥವನು. ಅವರ ಆಶೀರ್ವಾದದಿಂದಲೇ ನಾನು ಶಾಸಕನಾಗಿರ್ತಕ್ಕಂಥ ಸಂದರ್ಭವನ್ನು ನಾನು ಈ ಸಂದರ್ಭದಲ್ಲಿ ನೆನ್ಕೊಳ್ಳಿಕ್ಕೆ, ಜ್ಞಾಪಿಸಿಕೊಳ್ಳಿಕ್ಕೆ ಬಯಸ್ತೇನೆ ಅಂತ ಹೇಳಿ, ಇಂಥ ಧಾರ್ಮಿಕ ಕ್ರಮ ಕಾರ್ಯಕ್ರಮಗಳಲ್ಲಿ ಆಗಾಗ್ಗೆ ಬಂದು ಜಾಗೃ ಜನಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಪರಮಪೂಜ್ಯರು ಮಾಡಬೇಕು ಅಂತಕ್ಕಂಥ ಮಾತನ್ನ ನಾನು ವಿನಂತಿ ಮಾಡಿಕೊಂಡು, ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜಕರು ಈ ಕಾರ್ಯಕ್ರಮಕ್ಕೆ ಕರೆಸಿ ಪರಮಪೂಜ್ಯರ ದರ್ಶನ ಭಾಗ್ಯವನ್ನು ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂತ ಎಲ್ಲರಿಗೂ ನನ್ನ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಧರ್ಮ ಸಂದೇಶವನ್ನು ನೀಡಿ ಇಷ್ಟಲಿಂಗ ಪೂಜೆಯನ್ನು ನೆರವೇರಿಸಿ ನೆರವೇರಿಸಿದರು. ಅವರಿಗೆ ನಾವು ಶ್ರೀ ಪ್ರಸನ್ನ ಗಣಪತಿ ಭಕ್ತ ಮಂಡಳಿ.